ಈ ಸಲದ ಬಿಗ್ ಬಾಸ್ ಫಿನಾಲೆಗೆ ಸೊ ಪ್ರಥಮ ಅವರೊಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕಿದ್ದಾರೆ ಅಂತ ಹೇಳಿ, ಆ, ಯಾವ ಸಾಂಗು ಎಲ್ಲ ಪ್ರಿಪ್ರೇಷನ್ ಆಯ್ತಾ?
ನಡೀತಾ ಅದೆಲ್ಲ ಅಲ್ಲೇ ನಡಿ ನಡೀತಾ ಇದೆ. ಈಗಲೂ ಪ್ರಾಕ್ಟೀಸಲ್ಲೇ ಇದ್ದೀನಿ. ಈಗ ಫಸ್ಟ್ ನೈಟ್ ವಿತ್ ದೆವ್ವ ಡಬ್ಬಿಂಗ್ ನಡೀತಾ ಇದೆ. ಡಬ್ಬಿಂಗ್ ಮುಗಿದ ತಕ್ಷಣ ಅಲ್ಲಿ ಡಾನ್ಸ್ ಪ್ರಾಕ್ಟೀಸ್ ಇದೆ, ಹೋಗ್ತಾ ಅದನ್ನು ಅಲ್ಲೇ ನೋಡಿ.
ಓಕೆ ಓಕೆ
ಬಟ್ ನಾನು paid promotion, ಫೇಕ್ ಪ್ರಮೋಷನ್ನ ಪರಮ ವಿರೋಧಿ. ಅಲ್ರೋ, ನೀವು ಪ್ರಾಮಾಣಿಕವಾಗಿ ಆಡ್ಗೆಲ್ಲಿ ಒಪಿನಿಯನ್ ಬಿಲ್ಡ್ ಮಾಡಿ, ಛೇ ಇವ್ನು ಮುಗ್ದಾಗುರು, ಅವ್ನು ಬಡವಾಗುರು, ಇವನು ಇವನು ಒಬ್ಬ ಹಳ್ಳಿಯಿಂದ ಬಂದವನೇ ಗುರು, ಇವನು ಮುಗ್ದ ಗುರು, ಏನೋ ಒಂದು ಹೇಳ್ಬಿಟ್ಟ ಗುರು, ಅವಳು ಹೆಣ್ಣು ಗುರು, ಇವೆಲ್ಲ ಗೆಲುವಿನ ಮಾನದಂಡ ಆಗಬಾರ್ದು. ಗೆಲುವಿಗೆ ನಿಮ್ಮ ಆಟದ ವೈಖರಿನೇ ಮಾನದಂಡ ಆಗಬೇಕು, ಎಂಟರ್ಟೈನ್ಮೆಂಟೇ ಮಾನದಂಡ ಆಗಬೇಕು, ಕನ್ನಡಿಗರ ಪ್ರೀತಿನೇ ಆಗಬೇಕು. ಬೇರೆಯವ್ರು ಡ್ಯಾಮೇಜ್ ಮಾಡೋಕ್ಕೆ ಹೋಗ್ಬೇಡಿ. ಯಾವನೇ ಆದರೂ ಅಷ್ಟೇ, ಯಾಳೇ ಆದರೂ ಅಷ್ಟೇ, ದಯವಿಟ್ಟು ಇವೆಲ್ಲ ಮಾಡಬೇಡಿ. ಇವೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಏನು ಈ ಮಟ್ಟಕ್ಕೆ ನಮ್ಮ ಸೀಸನ್ಲು ಕೂಡ ಯಾರು ಈ ಮಟ್ಟಕ್ಕೆ ಮಾಡಿರಲ್ಲ ರೀ, ಯಾವ ಸೀಸನ್ಲು ಇಷ್ಟ ಆಗಿರಲ್ಲ ರೀ.
ಹೌದೌದು.
ಒಂದು ಗೆಲ್ಲೋಕೆ ಯಾವ ಹಂತಕ್ಕೆ ಹೊರಟೋಗೋರು ಒಂದು ಹುಡುಗಿ ಕ್ಯಾರೆಕ್ಟರ್
ಹಂಗೆ ನೋಡಿದ್ರೆ ಈ ಸೀಸನ್ ಅಲ್ಲಿ ಸಾಕಷ್ಟು ಜನಕ್ಕೆ ನೆಗೆಟಿವ್ ಆಗಿ ಆಗಿದೆ ಅಂತಾನೆ ಹೇಳ್ಬೋದಲ್ವಾ? ಕಾಮೆಂಟ್ಗಳು, ಕಾಮೆಂಟ್ ಸೆಕ್ಷನ್ ಅಲ್ಲಿ ನೋಡಿದ್ರೆ ಸಾಕಷ್ಟು ಕಂಟೆಸ್ಟೆಂಟ್ಗಳಿಗೆ ನೆಗೆಟಿವ್ ಇದೆ ಬಂದಿದೆ.
ಡ್ರೋನ್ ಪ್ರತಾಪ್ ಬದುಕಿರೋ ತನಕ ಕಲರ್ಸ್ಗೆ ಋಣಿ ಇರಬೇಕು.
ಹಾ
ಇಡೀ ಜೀವನವೆಲ್ಲ ನೆಗೆಟಿವ್ ಆದಾಗ ಇವತ್ತು ಅವ್ನಿಗೆ ಎಷ್ಟು ಪಾಸಿಟಿವ್ ಆಗಿದೆ ಅದನ್ನು ಯೋಚನೆ ಮಾಡಿ.
ಹ್ಮ್
ಅಷ್ಟು ನೆಗೆಟಿವ್ ಇದ್ದಾಗ ಅಷ್ಟು ಪಾಸಿಟಿವ್ ಆಗಿದೆ ಅಂದಾಗ ಡ್ರೋನ್ಗಾಗಿದೆ ಒಳ್ಳೇದು. I wish him all the best ಅವ್ನ ಕರಿಯರ್ಗೆ ಒಳ್ಳೇದಾಗಲಿ.
ಓಕೆ, ಯಾರು ವಿನ್ ಆಗಬೇಕು ನಿಮಗೆ?
ಸುದೀಪ್ ಸರ್ ಯಾರು ಕೈ ಹಿಡ್ಕೊಂಡು ಮ್ಯಾಕ್ ಎತ್ತಾರೋ ಅವರೇ ಗೆಲ್ತಾರೆ.
ಓಕೆ, ಸೊ ನೀವು ನಿಮ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನಾನು ಹಂಗೆ ಹೇಳಬಾರ್ದು, ಯಾಕೆಂದರೆ ನಾನು ಹಂಗೆ ಹೇಳಿದ್ರೆ ಕನ್ನಡಿಗರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಹದಿನಾರು ಜನ ಕಂಟೆಸ್ಟೆಂಟ್ಸ್, ನಾನು ಆ ಥರ ಫೇಕ್ ಇದೆಲ್ಲ ಮಾಡಲ್ಲ. ಇಂಥವ್ರು ಗೆಲ್ಲಿ ಅಂಥವ್ರು ಗೆಲ್ಲಬಾರ್ದು. ನನಗೆ ಗೊತ್ತು ವಿನಯ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಸೀಸನ್ಲಿ ವಿನಯ್ ಸಂಗೀತ ಇಲ್ಲದೆ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗತ್ತಾ? ಜಸ್ಟ್ ಇಮ್ಯಾಜಿನ್ ವಿತ್ ಅವರಿಬ್ಬರು ಆತ್ಮವಾಗಿ ಈ ಸೀಸನ್ನ ನಡ್ಸ್ಕೊಂಡು ಹೋಗಿದ್ದಾರೆ. ಡ್ರೋನ್ ಅವ್ರದ್ದೇ ಆದ ಸ್ಟ್ರಾಟಜಿ, ಏನೋ ಏನೋ ಮಾಡ್ತಾರೆ, ಹುಷಾರಿಲ್ವೋ, ನಿದ್ರೆ ಬಂತೋ, ಊಟ ಮಾಡಿದ್ರು, ಸಿಂಪತಿನೋ ಇನ್ನೋಸೆನ್ಸೋ, ಅವ್ರದ್ದೇ ಸ್ಟ್ರಾಟಜಿ. ವರ್ತೂರ್ ಸಂತೋಷ್ ಅವ್ರದ್ದೇ ಇನ್ನೊಂದು ಸ್ಟೈಲ್ ಆಫ್ ಸ್ಟ್ರಾಟಜಿ. ಅವ್ರದ್ದು ಹಳ್ಳಿ ಈಗ ನೋಡಿ, ಯಾವ ಸೀಸನ್ಲು ಇಲ್ಲದೆ ಇರೋಂತಹ ಒಂದು ಸ್ನೇಹ ಈ ಸೀಸನ್ ನೋಡಿದ್ವಿ, ನಂಗೆ ತುಂಬ ಖುಷಿ ಆಯಿತು.
ಹೌದು.
ತುಕಾಲಿ ಆ್ಯಂಡ್ ವರ್ತೂರ್ ಅವ್ರದ್ದು ಒಬ್ಬೊಬ್ರದ್ದು ಒಂದು ಸ್ಟ್ರಾಟಜಿ ಗೆಲ್ಲೋಕ್ಕೆ. ಪ್ರತಾಪ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಯಾರು ಗೆದ್ದರೂ ನನಗೆ ಬೇಜಾರಿಲ್ಲ, ಯಾಕೆಂದ್ರೆ ಅಷ್ಟು ಜನ ಈ ಸಲ ಆರು ಜನ ಯಾರು ಲಾಸ್ಟ್ ವೀಕಲ್ಲಿದ್ದಾರೆ, ಆರು ಜನಕ್ಕೂ ಯೋಗ್ಯತೆ ಇದೆ. ಕಾರ್ತಿಕ್ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ನಾನು ಇಂಥವ್ರಿಗೆ ಗೆಲ್ಲಿ ಅಂತ ಹೇಳಲ್ಲ. ಬಟ್ ಫೇಕ್ ಪ್ರಮೋಷನ್ ಮಾಡಿ ನಾಟಕೀಯವಾಗಿ ಆ ಪೋಸ್ಟ್ಗಳು ಹಾಕೋದು ನೋಡ್ಬೇಕು. ಇವ್ನು ಒಯ್ತಿರ ಕೆ ಜಿ ಎಫ್ ಮ್ಯೂಸಿಕ್ ಹಾಕೋದು ಎಷ್ಟು ರಣ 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 ಧೀರಾ, ಇವನು ನಿದ್ದೆ ಬಂದ ಧೀರಾ ಅಂತ ಒಂದು ಹಾಕೋದು. ಆಮೇಲೆ ಇನ್ನೊಂದು ಯಾವುದೊಂದ್ರು ಕೆ ಜಿ ಎಫ್ ತಂದು ಹಾಕೋರು ಗೋಸ್ಟು, I am ghost ಅಂತ ಇವನ್ಗೊಂದು ಹಾಕೋದು. ಒಂದು ಹುಡುಗಿ ಬಂದರೆ ಅವಳಿಗೆ ಅವಳದೇ ಒಂದು ಮ್ಯೂಸಿಕ್.
ಯಾವುದು ತುಂಬಾ ಫನ್ನಿ ಅನ್ಸ್ತು ನಿಮಗೆ?
ನನ್ನ ಇವ್ರು ಮಾಡ್ತಿರೋ
ಇಷ್ಟು ನೋಡಿರೋ ಟ್ರೋಲ್ನಲ್ಲಿ ತುಂಬಾ ಫನ್ನಿ ಅನ್ಸಿದ್ ಯಾವುದು?
ಇವ್ರು ಮಾಡ್ತಿರೋ ಹುಚ್ಚಾಟಗಳು ನೋಡ್ಕೊಂಡು ಹುಚ್ಚಿಡಿತದ ಕಾಮೆಂಟ್ ಸೆಕ್ಷನ್ ಓಪನ್. ನಾನಂತೂ ಅಟ್ಲೀಸ್ಟ್ ನನಗೆ ನೀವು ಏನಾರು ಮಾಡ್ಕೊಂಡು ಸತ್ತೋಗಿ, ನಮಗೆ ನಾನು ಹೇಳ್ತಾ paid promotions ಪೇಜ್ಗಳಿಗೆ ದಯವಿಟ್ಟು ನಮಗೆ ಟ್ಯಾಗ್ ಮಾಡಬೇಡಿ. ಇವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಮುಂಡೆ ಹೋದ ಅದೇ ಕಾಟ ರೀ. ದಿನಕ್ಕೆ ಒಂದು ಐನೂರು ಜನ ಆಗ್ತಾರೆ. ನನಗೆ ಓಪನ್ ಮಾಡ್ರಿ you have more than two hundred mentions ಅಂತ ಏನದು ನೋಡೋಣ ಅಂದರೆ ಏನೋ ಅಟ್ಲೀಸ್ಟ್ ಏನೋ ರಾಜ್ಯದೇನೋ ಅಪ್ಡೇಟ್ ಇರ್ಬೋದು, ಬಹುಶಃ ನಾಳಿದ್ದು ಬಜೆಟ್ ಬರ್ತೈತೆ, ನಮ್ಮ ಸಿದ್ದರಾಮಣ್ಣಂದು ನಾವು ಹೋಗಿ ಕ್ಲಾಪು ಕರ್ಕೊಬಂದು ಅದು ಅಂದರೆ ಇವನು ಮುಗ್ಧ ಗುರು, ಇವನ್ ಇವ್ನು ನೊಂದ್ಕೊಂಡಿದ್ದಾನೆ ಗುರು, ಇವ್ನು ಕಣ್ಣೀರು ಹಾಕ್ತಾ ಗುರು, ಅವಳು ಹತ್ಲು ಗುರು, ಅವ್ನು ಹಿಂಗೆ ಎಗ್ರಾಡ್ದ ಗುರು, ಅವ್ನು ಗೆಲ್ಬೇಕು ಗುರು, ಅವ್ನು ಪ್ರಾಮಾಣಿಕ ಗುರು, ಇವೆಲ್ಲ ನಂಗೆ ಹೇಳಬೇಡಿ, ನನಗೆ ಗೊತ್ತು, ನನ್ನಲ್ಲಿ ಎಲ್ಲ ಜಡ್ಜ್ಮೆಂಟ್ ಇದೆ. ಇನ್ಮೇಲೆ ಮುಚ್ಕೊಂಡು ಆಟದ ವೈಕಲ್ ಆಡಿ ಗೆಲ್ಲಿ, ಯಾರೇ ಆದರೂ ಅಷ್ಟೇ. ಥರ್ಡ್ ಕ್ಲಾಸ್ ಮಟ್ಟಕ್ಕೆ ಹೋಗಬೇಡಿ. ಫೇಕ್ ಪ್ರಮೋಷನ್ ಮಾಡೋ ಪೇಜ್ಗೆ ಹೇಳ್ತಾರೆ ನಾನು. ಈ ಮಟ್ಟಕ್ಕೆ ಹೋಗ್ಬೇಡ್ರಯ್ಯ ನೀವು. ಗೆಲ್ಲಕ್ಕೆ ನಿಮ್ಮ ಕಂಟೆಸ್ಟೆಂಟ್ಸ್ನ ಚಿನ್ನಾರನ್ನ ಬೆಳ್ಳಿ ಬಂಗಾಳ ಮಾಡಿ ಇನ್ನೊಬ್ರನ್ನ ತೇಜೋದೆ ಮಾಡಬೇಡಿ. ಇನ್ನೊಬ್ರು ಅಲ್ಲಿರೋ ಆರು ಜನರು ಆಟ ಆಡ್ರೆ ಅನ್ಸಿದಾರಪ್ಪ, ಎಲ್ಲ ಮನೆ ಮಠ ಬಿಟ್ಟು ಕಾಯ್ತಾ ಇದ್ದಾರೆ. ಇದು ಈ ಸಿನಿಮಾದಿಂದ ಬಂದಿದ್ದು, ಸಿನಿಮಾದಿಂದ ಫೇಕ್ ಕಾಮೆಂಟ್ಸು, ಒಂದು ಪೋಸ್ಟ್ ಹಾಕೋರು ಸಾಕು, ಒಬ್ಬ ನಟನ ಹೆಸ್ರು ಹಾಕೋದು, ಒಬ್ಬ ಒಬ್ಬ ಸಿನಿಮಾಗೆ ಜೈ ಅಂತ ಹಾಕೋದು, ಇವೆಲ್ಲ ಬಿಡಿ. ಆಮೇಲೆ ಅತಿ ಹೆಚ್ಚು ಪೇಯ್ಡ್ ಕಾಮೆಂಟ್ಸು. ಆಮೇಲೆ ಅಲ್ಲಿ ಇನ್ನೇನೋ ಸಿದ್ದರಾಮಯ್ಯದ ಶಂಕುಸ್ಥಾಪನೆ, ಇವತ್ತು ಹೋಗಿ ಭೇಟಿ ಮಾಡಿ ಸಾ ಇದಕ್ಕೆ ಕರೆಯೋಕೇನು ಬಂದಿದ್ದೀನಿ, ಕೆಳಗಡೆ ಕಾಮೆಂಟ್, ಇವನು ಮುಗ್ದಾಗೋರು, ಪ್ರತಾಪನ್ನು ಮುಗ್ದಾಗ ಗೆಲ್ದರೆ, ಬಿಗ್ ಬಾಸ್ ಅನ್ನೋದೇ ಫೇಕ್. ಆ ಫೇಕ್ ಆಗಿದ್ರೆ ಅವ್ನು ಒಳಗೆ ಬಿಡ್ತಿದ್ರೆ? ಅವ್ನು ನೂರು ದಿನ ನೂರ ಹದಿನಾಲ್ಕು ದಿನ ಜನಾಶೀರ್ವಾದ ತೊಗೊಳಕ್ಕೆ ಅವಕಾಶ ಕೊಡ್ತೀರಾ? ಅದನ್ನು ಶೋನೇ ಫೇಕ್ ಅಂತ ಹೇಳ್ತಾರೆ ಅಂದರೆ ಇವನ ಹತ್ರ ಈ paid promotion ಪೇಜ್ನವರು ಹೆಂಗೆ ಬದುಕೋದು ಹೇಳಿ? ಒಂದು ಶೋ ಈ ಮಟ್ಟಕ್ಕೆ ಕರೆಕ್ಟ್ ಇಷ್ಟು ವಿಕೃತತೆ ಮಾಡಬಾರ್ದು. It's a warning.
ಹ್ಮ್
ನನಗೆ ಅಟ್ಲೀಸ್ಟ್ ನನ್ನ ವಿಚಾರದಲ್ಲಿ ಇನ್ಯಾರು ಟ್ಯಾಗ್ ಮಾಡಿದ್ರೆ ಮಕ್ಕಳೇ ಆಗಿರಿ, ನಾನು ಬಿಡಲ್ಲ. ಇದು it's a warning.
ಏನು ಏನು ತೊಗೊತೀರಾ, ಏನು ಸ್ಟೆಪ್ ತೊಗೋತೀರಾ?
ನನಗೆ ಕೋಪ ಬಂದರೆ ಎದುರುಗಡೆ ಅವ್ನು ಯಾರ ಹತ್ರ ಆರು ಜನ ಗ್ಲಾಸ್ ತೊಗೊಂಡ್ಬಿಡ್ತೀನಿ ನಾನು. ನನ್ನ ಹತ್ರ ಹಂಗೆಲ್ಲ ಆಡೋಕ್ಕೋಗ್ಬಾರ್ದು. ನೀವು ಫೇಕ್ ಪ್ರಮೋಷನ್ ಮಾಡಿ, ಇನ್ನು ಪ್ರತಿಯೊಂದು ಟ್ಯಾಗ್ ಮಾಡಿ ಹಿಂಸಿಸ್ಬೇಡಿ. ಪ್ರತಿಯೊಂದು ಎಷ್ಟು ರೀ ಕಾಮೆಂಟ್ಸ್ಗಳು ಹಿಂಸೆ ಆಗ್ತದೆ, ತಲೆ ಚಿಟ್ಟಿಡಿತಾ ಇದೆ ಕರ್ಮ.
ಓಕೆ.